ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ನನ್ನ ಸ್ಕಿನ್ ಕೇರ್ ರುಟೀನು. ಹಾಗೆ ನಾನು amazon ಅಲ್ಲಿ ಒಂದು ಪ್ರಾಡಕ್ಟ್ ಬೈ ಮಾಡಿದ್ದೆ. ಸೊ ಅದ್ರ ಬಗ್ಗೆ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಬಂದಿದ್ದೀನಿ. So let's see. So ನೀವು ಆಲ್ರೆಡಿ ತಮ್ಮೇಲಲ್ಲಿ ನೋಡಿರ್ತೀರ, ಸೊ ನಾನು ಏನು ಟ್ರೈ ಮಾಡ್ತಾಯಿದ್ದೀನಿ ಅಂತ. ಸೊ ಬನ್ನಿ, ಏನೇ ಒಂದು ಅಪ್ಲೈ ಮಾಡಬೇಕಿತ್ತಂದ್ರೂ ನಾವು ಮೊದಲಿಗೆ ಮುಖ ತೊಳ್ಕೊಂಡೇ ಸ್ಟಾರ್ಟ್ ಮಾಡಬೇಕು. ಅದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ನೀವು ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಹೋದರೆ ಅದು ಏನೋ ಆಗೋಕ್ಕೋಗಿ ಇನ್ನೇನೋ ಆಗೋಗುತ್ತೆ, ಸ್ಕಿನ್ನೆಲ್ಲ ಡ್ರೈ ಏನೋ ಒಂಥರ ಆಗಿಬಿಡುತ್ತೆ. ಸೊ ಕ್ರೀಮ್ ಆಗಲಿ ಮನೆ ಹೋಮ್ ಮೇಡ್ ಟ್ರೈ ಮಾಡೋಂಗಿದ್ರು ಮೊದಲಿಗೆ ಮುಖ ತೊಳ್ಕೊಂಡು ಎಲ್ಲ ಟ್ರೈ ಮಾಡಿ, ಅದೇ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನಿಲ್ಲಿ ಬೆಳಗ್ಗೆನೇ ಐಸ್ ಕ್ಯೂಬನ್ನ ಅಂದರೆ ಒಂದು ಗ್ಲಾಸಲ್ಲಿ ಸ್ಪೂನ್ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೆ. ಸೊ ನಂಗೆ ಐಸ್ ಕ್ಯೂಬ್ ಯಾವಾಗಲೂ ಇರಲೇಬೇಕು. ನಾನು ಇವಾಗಲೂ ಕೂಡ ನಾನು ಐಸ್ ಕ್ಯೂಬ್ ಇಟ್ಟಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಟೆನ್ ಟೆನ್ ನೋಡ್ತಾ ಇರ್ಬೋದು ನೀವು. ಸ್ಟಾರ್ಟಿಂಗು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ಏನೇನೋ ಮಾತಾಡಿದೆ, ಬಟ್ ಅದು ವಾಯ್ಸ್ ಕ್ಲಾರಿಟಿ ಇರಲಿಲ್ಲ. ಸೊ ಹಂಗಾಗಿ ತೋ ಸ್ಕಿನ್ ಅಂದರೂ ಸಖತ್ತಾಗಿ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನಾನಂತೂ ಡೈಲಿ ಇದನ್ನೇ ಟ್ರೈ ಮಾಡ್ತೀನಿ. ಸೊ ಐಸ್ ಕ್ಯೂಬ್ ಮಸಾಜಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಹಾಗೆ ಫೇಸಲ್ಲಿ ಗ್ಲೋ ಇರುತ್ತೆ. ಸೊ ಒಂಥರ ಶೈನಿಂಗ್ ಶೈನಿಂಗ್ ಬರ್ತಾ ಇರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಅದು ಫೀಲ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಸ್ಟಿಲ್ ಇದು ತುಂಬ ಅಂದರೆ ತುಂಬ ಆ್ಯಕ್ಟರ್ಸು ಆಗಲೇ ಹಾಗೆ ತುಂಬ ಸ್ಟಾರ್ ಸ್ಟಾರ್ ದೊಡ್ಡ ದೊಡ್ಡ ಸ್ಟಾರ್ಗಳು, ಆಲಿಯಾ ಭಟ್ ಆಗಿರ್ಬೋದು, ಹಾಗೆ ಎಲ್ಲರೂ ಕೆಲವರು ತುಂಬ ಜನ ಯೂಸ್ ಮಾಡ್ತಾರೆ. ಸೊ ನಾನು ಅದನ್ನೆಲ್ಲ ನೋಡಿಬಿಟ್ಟೆ, ನೋಡೋಣ ಟ್ರೈ ಮಾಡೋಣ ಅಂತ ನಾನು ಈಗ ಒಂದು ವಾರದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನಗೆ ಒಂಥರ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಸೊ ನಿಮಗೂ ಹಾಗೆ ಸಿಗಲಿ ಅಂತ ನನ್ನ ಆಸೆ ಅಷ್ಟೇ. ಸೊ ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೇನೋ ಅಂತ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೀಟಾಗಿ ಅಂದರೆ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಅದಾದಮೇಲೆ ಟವಲಿಂದ ನೀಟಾಗಿ ನೀಟಾಗಿ ಒರೆಸ್ಕೊಳ್ಳಿ. amazon ಅಲ್ಲಿ ಬುಕ್ ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ತೊಗೊಂಬರೋಕ್ಕೆ ಹೋಗಿದ್ದೆ ನಾನು.
ಸೊ ನಾನು ಇವತ್ತು amazon ಅಲ್ಲಿ ಒಂದು ಪ್ರಾಡಕ್ಟ್ ಬೈ ಮಾಡಿದ್ದೆ. ಸೊ ನನಗೆ ಯೂಸ್ ಆಗೋಂಥದ್ದು. ಸೊ ನೋಡೋಣ ಹೇಗೆ ಯೂಸ್ ಇದೆಯಾ ಇಲ್ವಾ, ಅಥವಾ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಅನ್ಬಾಕ್ಸಿಂಗ್ ಮಾಡಿ ನೋಡೋಣ. Let's see. So ಇದೇ ಅದು. ಇನ್ನೂ ಅನ್ಬಾಕ್ಸಿಂಗ್ ಮಾಡೇ ಇಲ್ಲ, ಸೊ ವಿಡಿಯೋ ಮಾಡಬೇಕು ಅಂತ.
ಸೊ ನಾನು ಫುಲ್ಲು ಬಿಲ್ಡಪ್ಪಲ್ಲಿ ಸಖತ್ತಾಗಿರುತ್ತೇನೋ, amazon product ಅಲ್ವಾ, ಸೊ ಆಫರ್ ಇದೆ ಅಂದ್ಬಿಟ್ಟು ಫುಲ್ ಬಿಲ್ಡಪ್ಪಾಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಇಲ್ಲಿ ಆಗಿದ್ದೇ ಬೇರೆ.
ಸೊ ಎಸ್, ಫೈನಲಿ ಓಪನ್ ಮಾಡಿದೆ. ಏನಿರ್ಬೋದು ಅಂತ ಗೆಸ್ ಮಾಡಿ.
ಕ್ಲಿಪ್ ಬಂದಿದೆ. ಸ್ಟ್ಯಾಂಡು. ಸೊ ನನ್ನ ಹತ್ರ ಸ್ಟ್ಯಾಂಡೇ ಇರಲಿಲ್ಲ. ಸೊ ನಮ್ಮ ಸಿಸ್ಟರ್ ಇಸ್ಕೊತಾ ಇದ್ದೆ. ಸೊ ಹಾಗಾಗಿ ನಾನು ಬೈ ಮಾಡಿದೆ.
ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ನಾನು ವಾಯ್ಸು ವಾಯ್ಸ್ ಕೊಡ್ತಾ ಇರೋದ್ರಿಂದ ನಿಮಗೆ ಅದು ಅಂದರೆ ನನಗೆ ಗೊತ್ತಿದೆ ಏನಾಗಿದೆ ಮ್ಯಾಟ್ರ್ ಅಂತ. ಸೊ ನಿಮಗೆಲ್ಲ ಕ್ಯೂರಿಯಾಸಿಟಿ ಇರ್ಬೋದಲ್ವ. ಸೊ ನಾನು ಫುಲ್ ಓಪನ್ ಮಾಡಿ ನೋಡಿದೆ. ಸೊ ಎಲ್ಲ ಸ್ಟಾರ್ಟಿಂಗ್ ಚೆನ್ನಾಗೇ ಅನ್ನಿಸ್ತು. ಅದಾದಮೇಲೆ ನನಗೆ ಕ್ವಾಲಿಟಿ ಒಂಥರ ಇಷ್ಟನೇ ಆಗಲಿಲ್ಲ. ಸೊ ನಮ್ಮ ಅಕ್ಕಂದಿದೆ, ಸೊ ಅವಳದು ಕ್ವಾಲಿಟಿ ವೈಸ್ ನೋಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆಫರ್ ಇದೆ ಅಂದ್ಬಿಟ್ಟು ಫುಲ್ಲು ಬೈ ಮಾಡಿಬಿಟ್ಟೆ. ಸೊ ನಾನು ಅದಕ್ಕೆ ನಾನೊಂದು ನಂದು ಹಳೆ ಐಫೋನ್ ಇತ್ತಲ್ವ, ಸೊ ಅದಕ್ಕೆ ಟ್ರೈ ಮಾಡಿದೆ. ಸೊ ಹೇಗಿದೆ ಏನು ಅಂತ. ನನಗೇನೋ ಸ್ಯಾಟಿಸ್ಫೈಡ್ ಇಲ್ಲ, ಸುಮ್ಮನೆ ಏನಕ್ಕಾದರೂ ತೊಗೊಂಡು ಅಂತ ಅನ್ನಿಸ್ಬಿಡ್ತು. ಸೊ ಅದು ಇದಾಗಿತ್ತು ನನ್ನ ವೀಡಿಯೋ. ಸೊ ಸ್ಟ್ಯಾಂಡ್ ಆರ್ಡ್ರ್ ಮಾಡಿದ್ದಂತ ಹೇಳಿದ್ದೆ ಅಲ್ವಾ. ಸೊ ಈ ಥರ ಡಬ್ಬಾ ಪ್ರಾಡಕ್ಟ್ ಬಂದಿದೆ, ನನಗೆ ಇಷ್ಟನೇ ಆಗಿಲ್ಲ.
ನನಗಂತೂ ನಿಜವಾಗ್ಲೂ ಇಷ್ಟ ಆಗಿಲ್ಲ ಈ ಪ್ರಾಡಕ್ಟು. ನಾನು ಮತ್ತೆ ಇದನ್ನು ರಿಟರ್ನ್ಗೆ ಹಾಕ್ತೀನಿ. ತುಂಬ ಮೋಸ ಆಯಿತು ಅನಿಸುತ್ತೆ. ನಾನು ಫೈವ್ ಹಂಡ್ರೆಡ್ ಸಮಥಿಂಗ್ ಪೇ ಮಾಡಿದೆ, ಬಟ್ ಸ್ಟಿಲ್ ಇದು ನಂಗೆ ಯಾಕೋ ಇಷ್ಟ ಆಗ್ತಿಲ್ಲ. ಸೊ ರಿಟರ್ನ್ ಮಾಡ್ತೀನಿ. ತುಂಬ ಬ್ಯಾ ಕ್ವಾಲಿಟಿನೇ ಇಲ್ಲ ಇದರಲ್ಲಿ. ಸೊ ನನಗೇನೋ ಇಷ್ಟ ಆಗ್ತಿಲ್ಲ. ಸೊ ನಾನು ರಿಟರ್ನ್ ಹಾಕ್ಬಿಡ್ತೀನಿ.
ನಿಜವಾಗ್ಲೂ ಈ ಪ್ರಾಡಕ್ಟ್ ನನಗೆ ಇಷ್ಟ ಆಗಿಲ್ಲ. ಸೊ ನಾನು ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಪೇ ಮಾಡಿದ್ದಿದ್ದಕ್ಕೆ. ಸೊ ತುಂಬ ಅಂದರೆ ತುಂಬ ವರ್ಸ್ಟ್ ಕ್ವಾಲಿಟಿ ಆ್ಯಂಡ್ ಪ್ರಾಡಕ್ಟ್ ಬಂದಿದೆ. ನನಗಂತೂ ಇಷ್ಟನೇ ಆಗ್ತಾಯಿಲ್ಲ. ಸೊ ನಾನು ಮತ್ತೆ ರಿಟರ್ನ್ ಹಾಕ್ಬಿಡ್ತೀನಿ. ನಾನು ತುಂಬ ಖುಷಿಪಟ್ಟಿದ್ದೆ, ಚೆನ್ನಾಗಿರುತ್ತೆ ತೊಗೊಳ್ಳೋಣ ಅಂತ. ಸೊ it's okay, next ಚೆನ್ನಾಗಿರೋದು ಆರ್ಡ್ರ್ ಮಾಡ್ತೀನಿ. So love you, bye bye, thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಲೈಕನ್ನು ಕ್ಲಿಕ್ ಮಾಡಿ. Thanks for watching, love you all.